ಸ್ನೇಹಿತರೆ, ಎಲ್ರಿಗೂ ಟೈಮ್ ಅನ್ನೋದು ಬರುತ್ತದೆ. ತಮ್ಮ ಪರಿಶ್ರಮ ಹಾಗೂ ಪ್ರತಿಭೆಗೆ ಟೈಮ್ ಬಂದಾಗ ಆ ವ್ಯಕ್ತಿ ಜೀವನದಲ್ಲಿ ತುಂಬ ಎತ್ತರಕ್ಕೆ ಬೆಳೆಯುತ್ತಾನೆ. ಒಬ್ಬ ಕಾರ್ ಡ್ರೈವರ್, ಲಾರಿ ಕ್ಲೀನರ್ ಆಗಿ ಕೆಲಸ ಮಾಡುತ್ತಿದ್ದ ವ್ಯಕ್ತಿ ಈಗ ಚಿತ್ರರಂಗದಲ್ಲಿ ಒಬ್ಬ ಖ್ಯಾತ ಡ್ಯಾನ್ಸ್ ಮಾಸ್ಟರ್, ಆಕ್ಟರ್, ಡೈರೆಕ್ಟರ್ ಆಗಿ ಮೆರೆದಿದ್ದಾರೆ. ಅವರು ರಾಘವ ಲಾರೆನ್ಸ್. ಇಂದು ರಾಘವ ಲಾರೆನ್ಸ್ ದಕ್ಷಿಣ ಭಾರತ ಚಿತ್ರರಂಗದಲ್ಲಿ ದೊಡ್ಡ ಹೆಸರು ಮಾಡಿರುವ ಬಹುಮುಖ ಪ್ರತಿಭೆ. ದಕ್ಷಿಣ ಭಾರತದ ಸಾಹಸ ನಿರ್ದೇಶಕರಲ್ಲಿ ಒಬ್ಬರಾಗಿರುವಂತಹ ಸೂಪರ್ ಸುಬ್ಬರಾಯರವರ ಕಾರು ಡ್ರೈವರ್ ಆಗಿ ಅವರ ಬಳಿ ರಾಘವ ಲಾರೆನ್ಸ್ ಕೆಲಸಕ್ಕೆ ಸೇರಿಕೊಳ್ತಾರೆ. ಇನ್ನು ಚಿತ್ರರಂಗದ ಬಗ್ಗೆ ತುಂಬಾ ಆಸಕ್ತಿ ಹೊಂದಿದ್ದ ರಾಘವ ಲಾರೆನ್ಸ್ ತಮ್ಮ ಬಿಡುವಿನ ಸಮಯದಲ್ಲಿ ಸ್ಟೇಜ್ಗಳ ಮೇಲೆ ಡ್ಯಾನ್ಸ್ ಮಾಡುತ್ತಿದ್ದರು. ಹೀಗೆ ಒಂದು ದಿನ ರಾಘವ ಲಾರೆನ್ಸ್ ಅವರ ಡ್ಯಾನ್ಸ್ ಅನ್ನು ಒಂದು ಸ್ಟೇಜ್ ಮೇಲೆ ರಜನಿಕಾಂತ್ ನೋಡುತ್ತಾರೆ. ಲಾರೆನ್ಸ್ ಅವರ ಡ್ಯಾನ್ಸ್ ತುಂಬಾ ಮೆಚ್ಚಿಕೊಂಡ ರಜನಿ ಲಾರೆನ್ಸ್ ಅವರನ್ನು ಪ್ರಭುದೇವ ಗ್ರೂಪ್ಗೆ ಸೇರಿಸುತ್ತಾರೆ. ನಂತರ ಪ್ರಭುದೇವ ಅವರಿಂದ ಡ್ಯಾನ್ಸ್ ಸ್ಟೆಪ್ಗಳನ್ನು ಹಾಗೂ ಡ್ಯಾನ್ಸ್ ಬಗೆಗಿನ ಕೆಲವು ಟೆಕ್ನಿಕ್ಗಳನ್ನು ಚೆನ್ನಾಗಿ ಕಲಿತುಕೊಂಡು ಲಾರೆನ್ಸ್ ರಾಘವ ಲಾರೆನ್ಸ್ ಅವರ ಡ್ಯಾನ್ಸ್ ಅನ್ನು ಒಮ್ಮೆ ನೋಡಿದ ಮೆಗಾಸ್ಟಾರ್ ಚಿರಂಜೀವಿ ತಮ್ಮ ಸಿನಿಮಾದಲ್ಲಿ ಅವಕಾಶ ಕೊಡುತ್ತಾರೆ. ಸಿಕ್ಕ ಅವಕಾಶವನ್ನು ತುಂಬಾ ಚೆನ್ನಾಗಿ ಬಳಸಿಕೊಂಡ ರಾಘವ ಲಾರೆನ್ಸ್ ಮತ್ತೆ ಎಂದೂ ಹಿಂತಿರುಗಿ ನೋಡಲೇ ಇಲ್ಲ. ಚಿತ್ರರಂಗದಲ್ಲಿ ದಿನದಿಂದ ದಿನಕ್ಕೆ ಟಾಪ್ ಕೊರಿಯೋಗ್ರಾಫರ್ ಆಗಿ ಬೆಳೆಯುತ್ತಾರೆ. ನಂತರ ನಟನೆ ಹಾಗೂ ನಿರ್ದೇಶನಕ್ಕೂ ಕೂಡ ಇಳಿಯುತ್ತಾರೆ. ಅಲ್ಲಿಯೂ ಕೂಡ ಅದ್ಭುತ ಸಕ್ಸಸ್ ಅನ್ನು ಕಾಣುತ್ತಾರೆ. ಇನ್ನು ತಮಿಳಿನ ಕಾಂಚನ ಚಿತ್ರ ಇವರಿಗೆ ತುಂಬಾ ಹೆಸರು ತಂದುಕೊಡುತ್ತದೆ. ಒಬ್ಬ ಕಾರ್ ಡ್ರೈವರ್ ಆಗಿ ಕೆಲಸ ಮಾಡಿದ ವ್ಯಕ್ತಿ ಇಂದು ಕೋಟಿ ಕೋಟಿ ದುಡಿಯುತ್ತಿದ್ದಾರೆ. ರಾಘವ ಲಾರೆನ್ಸ್ ಕೇವಲ ಚಿತ್ರರಂಗದಲ್ಲಿ ಮಾತ್ರವಲ್ಲದೆ ಸಮಾಜಮುಖಿ ಕೆಲಸಗಳಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಳ್ತಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಅನಿಸುತ್ತೆ ತಪ್ಪದೆ ಕಾಮೆಂಟ್ ಬಾಕ್ಸ್ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.